ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌರಿ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಬಂದು ಸಾವಿತ್ರಿ. ಇವರ ಊರು ಚಿತ್ರದುರ್ಗ. ಇವರ ವಯಸ್ಸು 23 ವರ್ಷ. ಮದುವೆ ಇನ್ನೂ ಆಗಿಲ್ಲ. ವಿದ್ಯಾಭ್ಯಾಸ ಈಗ BA ಕಲಿತಾ ಇದ್ದೀನಿ. ತೂತು ಇನ್ನೂ ಯಾರೂ ಟ್ರೈ ಮಾಡಿಲ್ಲ, ನೀವು ಬಂದು ಟ್ರೈ ಮಾಡಬಹುದು. ಆಸೆ ಕಾಮದ ಸುಖ ಕಾಣಬೇಕು. ಬಯಕೆ ಗೂಟ ಉದ್ದ ದಪ್ಪ ಇರಬೇಕು. ಸ್ನೇಹಿತರೆ ನೋಡಿ, ಇದು ಇಷ್ಟು ಸಾವಿತ್ರಿ ಅವರಿಗೆ ಅವರ ಸಂಬಂಧಪಟ್ಟ ಬಯೋಡೇಟಾವನ್ನು ನಮ್ಮ ಜೊತೆ ಕಾಲ್ ಮಾಡಿ ಶೇರ್ ಮಾಡಿಕೊಂಡಿದ್ದಾರೆ. ಸಾವಿತ್ರಿಯವರ ಕೆಲವೊಂದಷ್ಟು ಬಯಕೆಗಳು, ಆಸೆಗಳು ಹೀಗಿವೆ. ಯಾವುವು ಅಂತ ನೋಡೋಣ ಬನ್ನಿ. ನನಗೆ ಬೇಗ ಸುಖ ಬೇಕು, ರಾತ್ರಿಯ ಸುಖ ಬೇಕು, ವಯಸ್ಸಾಗಿದ್ದರೂ ಪರವಾಗಿಲ್ಲ, ಅನುಭವ ಇದ್ದರೆ ಸಾಕು. ಮನೆಯಲ್ಲಿ ಮದುವೆ ಬಗ್ಗೆ ಮಾತನಾಡಲು ಅವಕಾಶ ಇಲ್ಲ. ನೀವು ನೋಡಲು ಸುಂದರವಾಗಿ ಸ್ಟ್ರಾಂಗ್ ಆಗಿ ಇರಬೇಕು. ನಿಮ್ಮ ಸಾಮಾನು ನನ್ನ ಕಣ್ಣ ತುಂಬ ನೋಡಬೇಕು. ಮದುವೆಯಾದ ಮೊದಲ ತಿಂಗಳು ಡೈಲಿ ಮಾಡಬೇಕು. ರಾತ್ರಿಯ ಸುಖದ ಕನಸು ನನಸಾಗಬೇಕು. ಒಂದು ಬೈಕ್ ನಿಮಗೆ ಗಿಫ್ಟ್ ಆಗಿ ಕೊಡ್ತೀನಿ, ಅದು ನೀವು ಮಾಡುವುದು ನನಗೆ ಇಷ್ಟವಾದರೆ ಮಾತ್ರ. ಅಂದರೆ ಸ್ನೇಹಿತರೆ, ಸಾವಿತ್ರಿಯವರು ಇನ್ನೂ ಚಿಕ್ಕವರು, ಇನ್ನೂ ಈಗ ಡಿಗ್ರಿ ಓದ್ತಾ ಇದ್ದಾರೆ. ಅವರಿಗೆ ತುಂಬ ಕಾಮದ ಆಸೆ ಕಾಣಬೇಕು ಅಂತ ಆಸೆ ಆಗುತ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ಮನೆಯಲ್ಲಿ ಹೇಳಿದರೆ ಇಷ್ಟು ಬೇಗ ಮದುವೆ ಮಾಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾರ ಜೊತೆಯಾದರೂ ಮಾಡಿಸಿಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಸಾವಿತ್ರಿ ಅವರಿಗೆ ಒಟ್ಟಿನಲ್ಲಿ ರಾತ್ರಿಯ ಸುಖ ಬೇಕು, ಎಷ್ಟೇ ವಯಸ್ಸಾಗಿದ್ರೂ ಪರವಾಗಿಲ್ಲ, ಅನುಭವ ಇರಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಸಾಮಾನು ಅವರ ಕಣ್ಣು ತುಂಬ ನೋಡಬೇಕಂತೆ. ನೋಡಿ, ನಿಮ್ಮಲ್ಲಿ ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅವರೇ ನಿಮಗೆ ನೇರವಾಗಿ ಕರೆ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಲಕ್ಷ್ಮೀನಾರಾಯಣ ಯೋಗದಿಂದ ಈ ರಾಶಿಗೆ ಭಾರಿ ಹಣ, ಕಾರು ಖರೀದಿ ಭಾಗ್ಯ. ಮೇಷರಾಶಿ. ಮದುವೆ ಭಾಗ್ಯದಲ್ಲಿ ಲಕ್ಷ್ಮೀನಾರಾಯಣ ರಾಜಯೋಗವು ರೂಪುಗೊಳ್ಳುತ್ತದೆ ಮತ್ತು ಇದು ಈ ರಾಶಿಯ ವ್ಯಕ್ತಿತ್ವವನ್ನು ತೋರಿಸುತ್ತದೆ.
ಧನುರಾಶಿ. ಲಕ್ಷ್ಮೀನಾರಾಯಣ ಯೋಗವು ಧನುರಾಶಿಯ ಐದನೇ ಮನೆಯಲ್ಲಿದೆ. ಈ ರಾಶಿಯವರಿಗೆ ಹಠಾತ್ ಸಂಪತ್ತನ್ನು ತರಬಹುದು. ಮಿಥುನ ರಾಶಿ. ಲಕ್ಷ್ಮೀನಾರಾಯಣ ರಾಜಯೋಗವು ಮಿಥುನ ರಾಶಿಯವರಿಗೆ ಲಾಭದಾಯಕವಾಗಿರುತ್ತದೆ. ಈ ರಾಜಯೋಗದಿಂದ ಮಿಥುನ ರಾಶಿಯವರು ಗಳಿಕೆಯಲ್ಲಿ ಹೆಚ್ಚಾಗುತ್ತದೆ ಮತ್ತು ಆರ್ಥಿಕ ಲಾಭವನ್ನು ಪಡೆಯುತ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಸಾವಿತ್ರಿ ಅವರಿಗೆ ಸಂಬಂಧಪಟ್ಟ ಸಂಪೂರ್ಣ ಬಯೋಡಾಟಾವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.